ಅಧ್ಯಕ್ಷರೇ ಅವ್ರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ನಮ್ಗಿನ್ನ ಸ್ಫೂರ್ತಿ ಬರ್ತಿತ್ತು ಕೇಳಬೇಕಾಗಿತ್ತು ಅವ್ರಿಗೆ ಕೇಳಕ್ಕಾಗಲ್ವಲ್ಲ ಇದೆಲ್ಲ ಈ ಅನ್ಯಾಯ ಆಗ್ಬಿಟ್ಟದಲ್ಲ ಇದು ಕೇಳಕ್ಕಾಗಲ್ವಲ್ಲ ಅದಕ್ಕೆ ನಾಟಕ ಆಡೋದು ಮೊನ್ನೆ ಅಡ್ಡ ಮತದಾನ ನಡೆದ್ಬಿಡ್ತಲ್ಲ ಇಬ್ಬರು ಹೊಟ್ಟು ಹೋದ್ರಲ್ಲ ಇಟ್ಕೊಳಕ್ಕಾಗದೇ ಹೋಯ್ತು ಬಿಜೆಪಿಯವ್ರ ಕೈನಲ್ಲಿ ಅಡ್ಡ ಮತದಾನ ನಡೆದ್ಬಿಡ್ತಲ್ಲ ಅದಕ್ಕೆ ಇದೇನು ಖ್ಯಾತಿ ಇದು ಬಿಜೆಪಿಯವರು ಇದಾರಲ್ಲ ಮಾನ್ಯ ಸಭಾಪತಿ ಅವ್ರ ಸುಳ್ಳೇ ಅವ್ರ ಮನೆ ದೇವರು ಸುಳ್ಳೇ ಅವ್ರ ಮನೆ ದೇವರು ಸುಳ್ಳು ಬಿಟ್ಟು ಬೇರೆ ಏನು ಹೇಳೋದೇ ಇಲ್ಲ ಅವರು ಸರಿ ಯು ಪಿ ರಾಷ್ಟ್ರೀಯ ಯೋಜನೆ ಅಂತ ಹೇಳಿದ್ರು ಅದ್ರೂ ಮಾಡಲಿಲ್ಲ ಸುಳ್ಳೆ ಸುಳ್ಳೇ ಬರೀ ಸುಳ್ಳೆ ನರೇಂದ್ರ ಮೋದಿ ಆದಿಯಾಗಿ ಇಲ್ಲಿವರೆಗೂ ಬರೀ ಸುಳ್ಳೆ ಸುಳ್ಳಿನ ಫ್ಯಾಕ್ಟ್ರಿ ಅದು ಸುಳ್ಳು ಸುಳ್ಳಿನ ಫ್ಯಾಕ್ಟ್ರಿ ಮಾಡಕ್ಕೆ ಬಿಡೋರು ಅನೇಕ ಜಿಲ್ಲೆಗಳು ಈಗ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಸುಳ್ಳನ್ನು ಸುಳ್ಳೇ ಮ್ಯಾನುಫ್ಯಾಕ್ಚರ್ ಮಾಡೋದು ಮಾತೆತ್ತಿದ್ರೆ ಜೈ ಶ್ರೀರಾಮನ ಅನ್ನೋದು ನಾವೇ ಶ್ರೀರಾಮ್ನ ಭಕ್ತರ ಜೈ ಶ್ರೀಮಲ್ಲ ಜೈ ಸೀತಾರಾಮ್ ಜೈ ಸೀತಾರಾಮ್ ಅದು ಹೇಳ್ಬೇಕು ಸೀತಾರಾಮ್ ಯಾಕೆ ಗೊತ್ತಾ ನಮ್ಮದು ಎಂತ ಇದು ಜಂಟಿ ಕುಟುಂಬ ಜಂಟಿ ಕುಟುಂಬ ಅದಕ್ಕೆ ಆ ಜಂಟಿ ಕುಟುಂಬ ಇರಲಿ ಅಂತೇಳಿ ಅವಿಭಕ್ತ ಕುಟುಂಬ ಅವಿಭಕ್ತ ಕುಟುಂಬ ನೀವು ನೋಡಿ ಎಲ್ಲ ಕಡೆ ಶ್ರೀರಾಮ ದೇವರ ದೇವಸ್ಥಾನಗಳಿದಾವಲ್ಲ ಶ್ರೀರಾಮಚಂದ್ರ ಲಕ್ಷ್ಮಣ ಸೀತೆ ಆಂಜನೇಯ ನಾಲ್ಕು ಜನ ಇದ್ದಾರಲ್ಲ ಇವರು ಬರೀ ಸೀತಾರಾಮ್ ಸೀತಾರಾಮ್ ಇಡ್ಕೊಬಿಟ್ಟವ್ರೆ ಶ್ರೀರಾಮ್ ಶ್ರೀರಾಮ್ ನಾವು ಶ್ರೀರಾಮ್ ನಮ್ಮ ಊರಿನಲ್ಲಿ ಎರಡು ರಾಮಂದ್ರ ಕಳಿಸಿದ್ದೀನಿ ನಾನು ಎರಡು ರಾಮಂದ್ರ ನಾನು ಭಕ್ತ ಭಕ್ತಲ್ವಾ ನನ್ನ ಹೆಸರಿನಲ್ಲೇ ರಾಮ ಇದ್ದಾನೆ ಗಂಡ ಹೆಂಡತಿ ಬೇರೆ ಮಾಡ್ಬಿಡೋದು ಇವರು ಅಣ್ಣ ತಂದಿರನೆ ಬೇರೆ ಮಾಡ್ಬಿಡೋದು ರಾಮನು ಸೀತೆಯನ್ನು ಬೇರೆ ಮಾಡ್ಬಿಟ್ಟವ್ರೆ ಅಂತ ಈಗ ಶ್ರೀರಾಮ್ ಶ್ರೀರಾಮ್ ನಾವು ನಾವು ಜೈ ಸೀತಾರಾಮ್ ನಾವು ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು ಮಹಾತ್ಮ ಗಾಂಧೀಜಿ ಹೇಳಿದ್ರಂತ ಹೇಳಿದ್ರಲ್ಲ ಆ ಸೀತಾರಾಮ್ ಇವರು ಬಿಜೆಪಿ ರಾಮ ಗೋಡ್ಸೆ ಗೋಡ್ಸೆ ರಾಮ ಇದು ಡಿಫ್ರೆನ್ಸ್ ಬಿಟ್ವೀನ್ ಬಿಜೆಪಿ ಆ್ಯಂಡ್ ಕಾಂಗ್ರೆಸ್ ನಾವೇನೋ ವಿರುದ್ಧವಾಗಿದ್ದೀವಿ ಇವ್ರು ಯಾವತ್ತೂ ಕೂಡ ರಾಷ್ಟ್ರಭಕ್ತಿ ಇವರದೇ ಇಲ್ಲ ಇವರು ನಿಜ ಹೇಳಬೇಕು ಅಂತಂದರೆ ಸ್ವಾತಂತ್ರ್ಯ ಹೋರಾಟ ಕಾಲದಲ್ಲಿ ಬ್ರಿಟಿಷ್ ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು ಐಟ್ ಛೇ ದಿಸ್ ಬ್ರಿಟಿಷ್ನವ್ರ ಜೊತೆ ಇದ್ದವರು ಇವರು ನಾಟಿಕೆ ಆಗಬೇಕು ಇವರು ಇವತ್ತು ದೇಶ ವಿಭಜನೆ ಮಾಡಿದ್ರು ಅಂತಾರಲ್ಲ ಅದು ಐತಿಹಾಸಿಕ ಅನಿವಾರ್ಯತೆ ಇತ್ತು ಜಿಂದಾ ಅವರು ನಾವು ಬೇರೆ ಸಪರೇಟ್ ರಾಷ್ಟ್ರ ಕೊಡಿ ಅಂತ ಕೇಳಿದ್ರು ಮೌಂಟ್ ಬ್ಯಾಟನ್ ಅವರು ಅವ್ರ ಮಾತು ಕೇಳ್ಕೊಂಡು ಮಾಡಿದ್ರು ಬ್ರಿಟಿಷ್ ಬ್ರಿಟಿಷ್ ಬ್ರಿಟಿಷ್ನವರು ಫಾರ್ ಪಾರ್ಟಿಷನ್ ಸಾವರ್ಕರ್ ಎರಡು ರಾಷ್ಟ್ರ ಆಗಬೇಕು ಅಂತ ಹೇಳಿದವರು ಇವತ್ತು ಸಾವರ್ಕರ್ ಪೂಜೆ ಮಾಡ್ತಾರೆ ಇವರು ಸಾವರ್ಕರ್ ಎರಡು ರಾಷ್ಟ್ರ ಆಗಬೇಕು ಅಂತ ಹೇಳಿದವರು ಇವ್ರು ಗೋಲ್ವಾಲ್ಕರ್ ಸಂವಿಧಾನದ ವಿರುದ್ಧ ಮಾತಾಡಿದವರು ಸಾವರ್ಕರ್ ವಿರುದ್ಧ ಮಾತಾಡಿದವರು ಯಾವತ್ತೂ ಕೂಡ ಎಡ್ಗೆ ವಾರ ಆಗಲಿ ಗೋಲ್ವಾಲ್ಕರ್ ಆಗಲಿ ಸಾವರ್ಕರ್ ಆಗಲಿ ಯಾವತ್ತೂ ಕೂಡ ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಿರಲಿಲ್ಲ ಇವರು ಯಾರಾರು ಒಬ್ರು ಭಾಗವಹಿಸಿದ್ರ ಯಾರು ಒಬ್ಬರು ಪ್ರಾಣತ್ಯಾಗ ಮಾಡ್ಕೊಂಡಿದಾರಾ ಹುತಾತ್ಮರಾಗಿದ್ದಾರಾ ಒಬ್ಬರು ಹುತಾತ್ಮರಾಗಿದ್ದಾರ ಇವರು ಒಬ್ಬಳಿ ಭಾರತೀಯ ಜನತಾ ಪಾರ್ಟಿ ದೇಶಭಕ್ತಿ ನಮ್ಗೆ ಹೇಳ್ಕೊಡ್ತಾರೆ ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕಾಂಗ್ರೆಸ್ ಪಕ್ಷಕ್ಕೆ ಈಗ ದೇಶಭಕ್ತಿ ಪಾಠ ಹೇಳ್ಕೊಡ್ತಾರೆ ಮಹಾತ್ಮ ಗಾಂಧೀಜಿಯನ್ನು ಕೊಂದಂಥವ್ರು நாத்தூராம் கோட்ஸின பூஜை மாவ் இவரு மாரல் ரெட்